ಕರ್ಕೊಂಡೋಗಿ ಪೋಸ್ಟ್ ಮಾರ್ಟಮ್ ಮಾಡಿ ನಮ್ಮ ಅಕ್ಕನ ಮಾಡಿ ಒಳ್ಳೆ ಮನೆಗೆ ಕರ್ಕೊಂಬಂದು ನಮ್ಗೆ ಅಳಾಗ್ ಮಾಡಿದ್ರು ಪೊಲೀಸರು ನಮ್ಮಕ್ಕ ಬಿದ್ದಾಗ ಯಾರು ನಮ್ಮನ್ನು ಕೇರ ಮಾಡಲಿಲ್ಲ ಅವನು ಹಂಗೆ ಬಿಡ್ಬೇಕಿತ್ತು ನಾವರ ನಮ್ಮ ಮಕ್ಕಳಿಗೆ ಸಪ್ಪಿದ್ಯವ ಅವ ಹೋಗ್ಬೇಕಿತ್ತವ ಹೋಗ್ಬೇಕಿತ್ತು ನಾವು ಹೆಂಗೆ ನಮ್ಮ ಅಕ್ಕನ ಫೋಟೋ ಇಟ್ಕೊಂಡು ಹೆಂಗೆ ಅಳತೀವ್ರಿ ಅವ್ರ ತಾಯಿನೂ ಹಂಗೆ ಫೋಟೋ ಇಟ್ಕೊಂಡು ಅಳಬೇಕು ಅಷ್ಟೇ ಕೇಳ್ತೇನೆ ನೋಡ್ರಿ ನಾ ಅವ್ನು ಹಂಗೆ ಬಿಡ್ಬೇಕಿತ್ತು ಸಾಯಲ್ಲಿ ಅಂತಂದು ಅಂದ್ರೆ ಮೊದಲು ಗೊತ್ತಾಗಿಲ್ಲ ಪೊಲೀಸರಿಗೆ ಆಮೇಲೆ ಫೋಟೋಗಳು ಎಲ್ಲ ವೈರಲ್ಲ ಆದಮೇಲೆ ಇವನು ವಿನ್ಯಗಿರಿ ಸಾರುಪ ಅನ್ನೋ ಆಮೇಲೆ ಗೊತ್ತಾಯ್ತು ಬೆಳಗಿನ ಜಾವ ನಾಲ್ಕೂವರೆಗೆ ಕರ್ಕೊಂಡ್ಬಂದಾರ ಅವನು ಪೋಲೀಸರು ಈಗ ಮತ್ತು ಈಗ ಈ ತರ ಆಗಿದೆ ಹೇಗೆ ಏನು ಅನ್ಸುತ್ತೆ ಅಂತ ಏನು ಅನಿಸ್ತೈತಿ ಸರ್ ನಮ್ಮ ಮಕ್ಕಳನ್ನ ಕಳ್ಕೊಂಡು ನಾವು ಫುಲ್ ದುಃಖದಾಗ ಅದೇವ್ರೀ ಏನು ಮಾತಾಡ್ಬೇಕು ನಾವು ದುಃಖದಾಗ ಅದೇವು ಈಗ ಅವನು ಈಗ ಪೊಲೀಸರು ಹೇಳ್ಕೊಂಡು ಅಂತ ನಾನು ಆಕಿನ ಲವ್ ಮಾಡ್ತಿದ್ದೆ ಆಕೆ ಲವ್ ಲೋ ಮಾಡ್ತಿದ್ವು ನಾವು ಮದುವೆ ಆಗಿದ್ವು ಅಂತ ಹೇಳ್ತಾರೆ ಎಲ್ಲ ಸುಳ್ಳು ರೀ ಇದು ಮದುವೆ ಆಗಿದ್ರೆ ಆಕೆ ನಮ್ಮ ಮುಂದೆ ಹೇಳ್ಕೊತಿದ್ದಿಲ್ಲ ನಾವೇನು ಹೊರ್ಗಿನವ್ರ ಅಕ್ಕಿ ಹೊರ್ಗಿನಕ್ಕೆ ಸ್ವಂತ ಅಕ್ಕ ತಂಗೇ ಒಂದ ತಾಯಿ ಒಟ್ಟದಾಗ ಹುಟ್ಟಿದವ್ರ ಅಕ್ಕಿನ ಬೆನ್ನಿಂದ ನಾವು ಬಂದೇವ್ರಿ ಆಕಿ ಪ್ರೀತಿನ ಮಾಡಿಲ್ಲ ರೀ ಪರಿಚಯನಲ್ಲ ಕ್ಲಾಸ್ಮೇಟ್ ಅಷ್ಟ ಇವ್ರಿ ಹೇಳಾತಿವಲ್ರಿ ನಾವು ಕ್ಲಾಸ್ಮೇಟ್ ಅಷ್ಟ ಇವ್ರ ಪ್ರೀತಿ ಮಾಡಿಲ್ಲ ಈಗ ಟ್ರೈನಾಗ ಒಂದು ಕೊಲೆ ಹೋದ ಆ ಹುಡ್ಗಿನೂ ಪ್ರೀತಿ ಮಾಡಿದ್ಲಿವ್ನ ಸುಮ್ಮ ಸುಮ್ಮನ ಚಾಕು ಚುಚ್ಚು ಇಲ್ಲ ನಮ್ಮ ನಮ್ಮಅಕ್ಕನೂ ಅದೇ ರೀತಿ ಮಾಡಿರ್ಬೋದಲ್ಲ ಇವ ಎದಕ್ ನಂಬವಲ್ರಿ ಅದೇ ರೀತಿ ಮಾಡಿರ್ಬಾಗ ಅವ್ನ ಬಾಯಲ್ಲಿ ಊರಂಟು ಸುಳ್ಳು ಬರ್ತಾವ್ರಿ ಅದನ್ನ ಕರೆ ಅಂತ ಅಂತೇಳ್ಕೋಬಾರ್ದ ಅದನ್ನ ಕರೆ ಅಂತ ನಮ್ಮ ಬಾಯ್ಲೇನು ಅದ ಇದು ಬರ್ತಾವ ಅಕ್ಕ ನಮ್ಮ ಮುಂದೆ ಹೇಳ್ತಿದ್ಲು ಒಂದು ಮಾತು ಹಿಂಗ್ ಮಾಡೇನ್ರಿಲಿ ನಾ ಮದ್ವೆ ಆಗೇನ್ರಿಲಿ ಅಂತ ರೀ ಒಂದ್ ಹೇಳ್ಕೊಂಡಿಲ್ಲ ಅನ್ನಂಗಿಲ್ಲ ಎಲ್ಲ ಕಷ್ಟ ಸುಖ ಅನ್ಸ್ಕೊಂಡಲ್ರಿ ನಮ್ ಮುಂದಕ್ಕೆ ನಾ ಇದನ್ ನೋಡ್ರಿ ಆ ಹುಡ್ಗಿನೂ ಕೊಲೆ ಮಾಡಾಕ್ ಹೋಗಿದ್ದೆ ಆ ಹುಡ್ಗಿ ಏನ್ ಪ್ರೀತಿ ಮಾಡಿದ್ಲಾ ಅವ್ನ ಮದ್ವೆ ಆಗಿದ್ಲಾ ಹ ಅಲ್ಲೇ ಮಾಡಾಕ್ ಹೋಗಿದ್ದ ಅದ ರೀತಿ ನಮ್ಮ ಅಕ್ಕನ ಮೇಲೂ ಅಲ್ಲೇ ಮಾಡನ ನಮ್ಮ ಅಕ್ಕನ ಪ್ರೀತಿ ಮಾಡಿದ್ಲ ಅವ್ನ ಮದ್ವೆ ಆಗಿದ್ಲಾ ಅಕ್ಕಿ ಏನ್ರ ಪ್ರೀತಿ ಮಾಡಿದ್ಲ ಅವ್ನ ಸುಮ್ ಸುಮ್ನ ಅಲ್ಲೇ ಮಾಡಕ್ ಹೋದ ನಮ್ಮಅಕ್ಕ ಯಾಕ ಹಂಗ ಮಾಡಿರ್ಬಾರ್ದ್ರಿ ಅವ ಸುಮ್ ಸುಮ್ನ ಅಲ್ಲೇ ಮಾಡಿರ್ಬೋದಲ್ಲ ನಮ್ಮ ಮಕ್ಕನ್ ಮೇಲವ ಅಕ್ಕ ಪ್ರೀತಿ ಮಾಡ್ಲಾರ ಅಂದ್ಕ ಮಾಡಿ ಅವ ನಮ್ಮ ಮಕ್ಕಳಿಗೆ ಏನು ಆಸೆ ನಮ್ಮ ತಂಗಿ ಚೆನ್ನಾಗಿ ಶಾಲೆಗೆ ಕಲಿಸಿ ನಾ ದೊಡ್ಡ ವ್ಯಕ್ತಿ ಮಾಡಿ ಜಾಬ್ ಮಾಡಿ ನಾ ಕುಣ್ಬೇಕು ಕುಂತುಣ್ಬೇಕು ಮೇಲೆ ನಾನು ಅಂತಂದು ನಮ್ಮ ಮಕ್ಕಗೆ ಆಸೆ ಐತೆ ನಮ್ಮ ಅಜ್ಜಿಗೆ ಚಲೋ ನೋಡ್ಕೋಬೇಕಿತ್ತು ಅಂದಿ ತಾಯಿನ ಕಳ್ಕೊಂಡೇವೆ ನಾವು ಅಂತ ಆಸೆ ಐತ್ರಿ ನಮ್ಮ ಮಕ್ಕಗೆ ಅದು ಆಸೆನೂ ಇದು ಮಾಡಿದ್ರೆ ಮಕ್ಕಳು ಮಣ್ಣು ಪಾಲ್ ಮಾಡಿಬಿಟ್ಟು ಇವ್ರಗ ಎನ್ಕೌಂಟರ್ ಮಾಡೋಕ್ಕೂ ಆಗಲ್ಲ ಗಲ್ ಶಿಕ್ಷೆ ಕೊಡಾಕು ಆಗಲ್ಲ ಟ್ರೀಟ್ಮೆಂಟ್ ಎದಕ್ ಕೊಡಿಸ್ತಿರೀ ಕೋಮಾಕ್ ಹೋಗ್ಯನಾಥ ಹೋಗ್ಲಿಂಗ ನರಿ ನರಸ್ತಾ ಇಲ್ಲಿ ಬ್ಯಾಂಡೇಜ್ ಎದಕ್ಕೆ ಹಾಕ್ತಿ ಮುಖದ ಮೇಲೆ ನಮ್ಮ ಅಕ್ಕ ಸತ್ತಾಗೇನು ಏನು ಬಂದು ಟ್ರೀಟ್ಮೆಂಟ್ ಕೊಟ್ಟು ಬ್ಯಾಂಡೇಜ್ ಹಾಕಿದ್ರಿ ನೀವು ಹಾಕಿದ್ರಿ ಒಂದು ಅನಾಥ ಶವ ತಗೊಂಡ್ ಹೋದಾಗ ಟಾಟಾ ಸಂಕ್ ತಗೊಂಡು ಹೋಗಿರಿ ನೀವು ಏನು ಆಂಬುಲೆನ್ಸ್ ಕರೆಸಿ ಇದು ಮಾಡಿಸಿದ್ರಿ ಚಿಕಿತ್ಸೆ ಕೊಟ್ರಿ ಆಮ್ಲೇಶ್ ಒಳಗೆ ಕೊಟ್ರಿ ರೀ ಅವ್ರು ಇವ್ನಿಗೆ ಕೊಡ್ಬೇಕು ಇವನು ಹಂಗೆ ರಕ್ತ ಹಚ್ಕೊಂಡು ಸಾಯ್ಲ್ ಬಿಡು ಸಾಯ್ಲ್ ಬಿಡು ನಮ್ಮ ಅಕ್ಕ ಒಂದು ಹಿಟ್ಟು ಮುಳು ಚುಚ್ಚಿದ ಚಿರಾಡ್ ಹಾಕ್ತಿದ್ಲ ಇನ್ನು ಮನೆ ತುಂಬ ರಕ್ತ ನನ್ನ ಕೈಯಾರ ನಾ ಬಳ್ದೇನು ರೀ ನಂಗೆ ಎಷ್ಟು ಸಂತ ಆಗ್ಬೋದು ಹೇಳ್ರಿ ನೀವು ನನ್ನ ಕೈಯಾರ ರಕ್ತ ಬಾಳ್ದೇನು ನಾನು